Hi guys, welcome back to my channel. Good morning ಎಲ್ಲರೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರ ಅಂತ ಅಂದ್ಕೊಂಡೀನಿ. ಚಿನ್ನಿಗೆ ನೋಡ್ರಿ, ಇವತ್ತು ಬಿಸಿ ರೈಸು ಮತ್ತು ತುಪ್ಪ, ಅಗಸಿ ಬೀಜದ ಚಟ್ನಿ ಪುಡಿ ಹಾಕಿ ತಿನ್ಸ್ಲತ್ತೀನಿ. ಇವಾಗ ನೋಡ್ರಿ, ಫ್ಲ್ಯಾಕ್ಸ್ ಸೀಡ್ಸ್ ಅಂತಾರಲ್ಲ, ಅದು ಅಗಸೆ ಬೀಜ ಚಟ್ನಿ ಪುಡಿ ತುಂಬ ಒಳ್ಳೆಯದು. ಹಾಗಾಗಿ ಯಾವ್ದಾದ್ರು ಒಂದು ರೂಪದಾಗ ಮಕ್ಳಿಗೆ ಕೊಡೇಬೇಕು. ಹಾಗಾಗಿ ನಾನು ಈ ಥರ ಚಟ್ನಿ ಹೆಂಗೋ ಮನೇಲಿ ಇರ್ತದಲ್ಲ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಕೊಡ್ತೀನಿ. ಇವಾಗ ನೋಡ್ರಿ, ನಾನು ಹೇರ್ ಕೇರ್ ಮತ್ತು ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳತ್ತೀನಿ. ಇವಾಗ ನೋಡ್ರಿ, ತಲೆಲ್ಲ ನೀಟಾಗಿ ಬಾಚ್ಕೊಂಡು ಸ್ವಲ್ಪ ಆಯಿಲ್ ನಾನು ಮಾಡಿ ಇಟ್ಕೊಂಡಿದ್ನಲ್ಲ, ಅದೇ ಆಯಿಲ್ನ ಹಚ್ಕೊಳತ್ತೀನಿ. ಹೆಂಗೂ ಸ್ನಾನ ಮಾಡೋಣ ಅಂತ ಅಂದ್ಕೊಂಡೆ, ಅದಕ್ಕೆ 1 ಅವರ್ ಮುಂಚೆನೇ ಹಚ್ಕೊತಾ ಇದ್ದೀನಿ. ನಾನು ತಲೆ ಸ್ನಾನ ಮಾಡ್ತೀನಲ್ರಿ, ಅವಾಗಂತೂ ಶಾಂಪೂ ಏನಿರ್ತದಲ್ಲ ಅದು ನಾನು ಡೈರೆಕ್ಟಾಗಿ ಹಚ್ಕೊಳ್ಳೋಂಗಿಲ್ಲ. ಸ್ವಲ್ಪ ಜಗ್ ಒಳಗೆ ನೀರು ಹಾಕ್ಕೊಂಡು ಅದಕ್ಕೆ ಶಾಂಪೂನ ಹಾಕಿ ಅದು ಆಮೇಲೆ ತಲೆ ಮೇಲೆ ಹಾಕ್ಕೊತೀನಿ, ಹೇರ್ಗೆಲ್ಲ ಹಚ್ಕೊತೀನಿ. ಇಲ್ಲ ಅಂದ್ರೆ ಹಾಗೆ ಡೈರೆಕ್ಟಾಗಿ ಹಚ್ಕೊಂಡ್ರೆ ಅದೇನು ಕೆಮಿಕಲ್ ಎಲ್ಲ ಇರ್ತದಲ್ಲ, ಅದು ಡೈರೆಕ್ಟಾಗಿ ನಮ್ಗೆ ಸ್ಕ್ಯಾಲ್ಪಿಗೆಲ್ಲ ಹೋಗಿ ಹೇರ್ ಫಾಲ್ ಆಗೋ ಚಾನ್ಸಸ್ ಇರ್ತದೆ. ಹಾಗಾಗಿ ನಾನು ಈ ಥರ ಮಾಡ್ಕೊತೀನಿ ನೋಡಿರಿ. ನೀವು ಹಾಗೇನಾದರೂ ಡೈರೆಕ್ಟಾಗಿ ಹಚ್ಕೊತಾ ಇದ್ರೆ ಅಂದ್ರೆ ಹಚ್ಕೋಬೇಡ್ರಿ. ಈ ಥರ ಮಾಡಿ ನೋಡಿರಿ, ನಿಮ್ಮ ಹೇರ್ ಫಾಲ್ ಎಲ್ಲ ಕಡಿಮೆ ಆಗ್ತದೆ. ಮತ್ತು ಇವಾಗ ನಾನು ಐಸ್ ವಾಟರ್ ಫೇಶಿಯಲ್ನ ಮಾಡ್ಕೊಳತ್ತೀನಿ. ಒಂದು ಟಬ್ ತೊಗೊಂಡು ಅದ್ರೊಳಗೆ ಸ್ವಲ್ಪ ಐಸ್ ಕ್ಯೂಬ್ ಹಾಕ್ಕೊಂಡೀನಿ. ನೀರನ್ನು ನಾನು ಡೀಪ್ ಫ್ರೀಝರಲ್ಲಿ ಒಂದು 5 ನಿಮಿಷ ಇಟ್ಕೊಂಡು ತೊಗೊಂಡೀನಿ. ನಾರ್ಮಲ್ ವಾಟರಲ್ಲಿ ತೊಗೊಂಡ್ರೆ ಐಸ್ ಕ್ಯೂಬ್ ಬೇಗ ಕರಗಿಬಿಡ್ತದೆ. ಹಾಗಾಗಿ ಅದು ನೀರನ್ನು ಕೋಲ್ಡಾಗೇ ಇರಬೇಕು. ಮತ್ತು ಅದಕ್ಕೆ ಸ್ವಲ್ಪ ಐಸ್ ಕ್ಯೂಬ್ನ ಹಾಕ್ಕೊಂಡೀನಿ. ಇವಾಗ ನೋಡಿರಿ, ನಾನು ಮುಖನ ಡಿಪ್ ಮಾಡ್ಕೊಳತ್ತೀನಿ. 5ರಿಂದ 10 ನಿಮಿಷ ಮಾಡ್ಕೊತೀನಿ. ಇವಾಗ ನೋಡಿರಿ, ಐಸ್ ಕ್ಯೂಬಿಂದ ಸ್ವಲ್ಪ ಮಸಾಜ್ನ ಮಾಡ್ಕೊಳತ್ತೀನಿ. ನಾನು ಇವಾಗೇನು ಪ್ಯಾಕ್ ರೆಡಿ ಮಾಡ್ಕೊಂಡೀನಿ, ಅದು ರೆಕಾರ್ಡೇ ಆಗಿಲ್ಲ ಫ್ರೆಂಡ್ಸ್. ಮಧ್ಯೆ ಮಧ್ಯೆ ನಮ್ಮ ಚಿನ್ನಿ ಬೇರೆ ಬರ್ತಾಯಿದ್ಲು. ನಾನು ಎಲ್ಲಿ ರೆಕಾರ್ಡ್ ಆಗ್ತಾಯಿದೆ ಅಂತ ಅಂದ್ಕೊಂಡೀನಿ, ಬಟ್ ಅದು ರೆಕಾರ್ಡೇ ಆಗಿಲ್ಲ. ಈ ಪೇಸ್ಟಲ್ಲಿ ನಾನು ಸ್ವಲ್ಪ ಅರಿಶಿನ ಮತ್ತು 2 ಸ್ಪೂನ್ ಕಡಲೆ ಹಿಟ್ಟು, ಒಂದು ಅರ್ಧ ಚಮಚ ಮೊಸರು ಮತ್ತು ಸೌತೆಕಾಯಿನ ರಸ ತೊಗೊಂಡಿದ್ದೀನಿ. ತುರಿದ್ಬಿಟ್ಟು ಅದರ ರಸನ ಅದೇ ರಸದಲ್ಲಿ ನಾನು ಮಿಕ್ಸ್ ಮಾಡ್ಕೊಂಡಿರೋದು. ಅದನ್ನ ತಗೊಂಡು ಇವಾಗ ಮುಖಕ್ಕೆ ಮತ್ತು ಕೈಗೆಲ್ಲ ಹಚ್ಕೊತಾ ಇದ್ದೀನಿ. ಹಂಗೆ ಒಟ್ಟಿಗೆ ಸ್ನಾನ ಮಾಡ್ಕೊಳ್ಳೋಣ ಅಂತ ಹಚ್ಕೊತಾ ಇದ್ದೀನಿ.
ಇವಾಗ ನೋಡ್ರಿ, ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಒಂಥರ ಫ್ರೆಶ್ ಫೀಲಿಂಗ್ ಬರ್ತಾಯಿತ್ತು. ಅಷ್ಟು ಒಂಥರ ಮನಸ್ಸಿಗೇನೋ ನೆಮ್ಮದಿ ಅನಿಸ್ತದ ಈ ಥರ ಎಲ್ಲ ಬಿಸಿ ಬಿಸಿ ಸ್ನಾನ ನೀರಲ್ಲಿ ಮಾಡಿದ್ರೆ. ಮತ್ತು ಇವಾಗ ಮಾಯ್ಶ್ಚರೈಸರ್ ಹಚ್ಕೊಳತ್ತೀನಿ ಫೇಸ್ಗೆ, ಮತ್ತು ಬಾಡಿ ಲೋಷನ್ ಕೈಗಳಿಗೆಲ್ಲ ಹಚ್ಕೊತಾ ಇದ್ದೀನಿ. ನೀವೇ ನೋಡ್ಬೋದು ನನ್ನ ಸ್ಕಿನ್ ಎಷ್ಟು ಗ್ಲೋ ಆಗ್ಯದ ಮತ್ತು ಸ್ಮೂತ್ ಆಗಿಬಿಟ್ಟದ, ಒಂಥರ ಬೇಬಿ ಸ್ಕಿನ್ ಥರ ಆಗ್ಬಿಟ್ಟದ. ಅಷ್ಟು ಚೆನ್ನಾಗಿ ಫೀಲ್ ಆಗ್ಲತ್ತಿತ್ತು ನನ್ಗೆ. ನಾನು ಮೀಶೋಯಿಂದ ಆರ್ಡರ್ ಮಾಡಿದ್ದೆ. ಪಾತ್ರೆ ಎಲ್ಲ ತೊಳೆದು ಹಾಕೋಕ್ಕೆ ಒಂದು ಸ್ಟೇನರ್ ತರಿಸಿದ್ದೆ. ಅದನ್ನ ಇವಾಗ ಓಪನ್ ಮಾಡ್ತಾಯಿದ್ದೀನಿ. ನಾನು ಮುಂಚೆ ಚಿಕ್ಕ ಟಬ್ನ ಯೂಸ್ ಮಾಡ್ತಾಯಿದ್ದೆ. ಅದನ್ನು ತೆಗೆದು ಮತ್ತು ಒರೆಸಿ ಎಲ್ಲ ಇಡಬೇಕಾಗಿತ್ತು. ಇದರಲ್ಲಿ ತಾನಾಗೆ ಅದಾಗ ಅದೇ ಹೋಗುತ್ತೆ. ಹಾಗಾಗಿ ಇದನ್ನು ತರಿಸಿದ್ದೀನಿ. ಯೂಸ್ಫುಲ್ ಆಗುತ್ತೆ ಮತ್ತು ನಂಗೆ ಟೈಮ್ ಕೂಡ ಸೇವ್ ಆಗುತ್ತೆ ಅಂತ. ಇವಾಗ ನಾನು ಫ್ರೀಝರಲ್ಲಿ ಮತ್ತು ಐಸ್ ಕ್ಯೂಬ್ ಹಾಕಿ ಇಡ್ತಾಯಿದ್ದೀನಿ ನೀರನ್ನ, ಮತ್ತು ನಾಳೆಗೆ ಬೇಕಾಗುತ್ತಂತ. ಹಾಗೆ ಅದು ತೊಗೊಂಡಿದ್ನಲ್ಲ, ಹಾಗಾಗಿ ಅದನ್ನು ವಾಶ್ ಮಾಡಿ ಫಸ್ಟ್ ಯಾವುದೇ ಹೊಸ ಸಾಮಾನು ಬಂದ್ರೂ ನನಗೆ ಫಸ್ಟ್ ಯೂಸ್ ಮಾಡಿಬಿಡ್ಬೇಕು. ಅಲ್ಲಿವರೆಗೂ ಒಂಥರ ಸಮಾಧಾನನೇ ಇರಲ್ಲ. ಹಾಗಾಗಿ ಸ್ವಲ್ಪ ಪಾತ್ರೆ ಕೂಡ ಇತ್ತು, ಹಾಗಾಗಿ ಅದನ್ನು ವಾಶ್ ಮಾಡಿ ನೋಡೋಣ ಅಂತ ಇಡ್ತಾಯಿದ್ದೀನಿ. ನನಗಂತೂ ತುಂಬ ವರ್ತ್ ಅಂತ ಅನಿಸ್ತು. 215 ರುಪೀಸ್ ಏನು ಕೊಟ್ಟಿದ್ದೀನಿ ಅಷ್ಟೇ. ಕ್ವಾಲಿಟಿನೂ ಚೆನ್ನಾಗಿದೆ. ನಿಮಗೆ ಇಷ್ಟ ಆಗಿದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸಾರಿ ಚೆಕ್ ಮಾಡಿ.
<laughs> ಹೆಂಗಿದೆ?
ಸೂಪರ್.
ನೆನೆ ತೊಗೊಂಡು ಬಂದಿದ್ದೇವ್ರಿ ಐಸ್ ಕ್ರೀಮು. ನೆನೆ ಸ್ವಲ್ಪ ತಿಂದು ಫ್ಯಾಮಿಲಿ ಪ್ಯಾಕ್ ತಂದಿದ್ವಿ, ಹಾಗಾಗಿ ಇವತ್ತು ಸ್ವಲ್ಪ ತಿಂತಾ ಇದ್ದೀವಿ. <laughs> ತಿನ್ವಾ? ಇರು. ಆ ಮಾಡು, ದೊಡ್ಡ ಮಾಡು. ಹಾಂ ಹಿಡಿ. ಅಲ್ಲೋಡು ಹೆಂಗಿದೆ ಹೇಳು.
ಹಾಂ, ಹೆಂಗೈತೆ ಐಸ್ ಕ್ರೀಮು?
ಸೂಪರ್.
ಸೂಪರ್ ಆಗಿದೆಯಾ?
ಸೂಪರ್.
ಹೆಂಗಿದೆ ಹೇಳು? ಅಲ್ಲೋಡು ಅಲ್ಲೇ. ಹೆಂಗಿದ್ಯಾ?
ಸೂಪರ್.
ಸೂಪರ್ ಆಗಿದೆಯಾ? ಹಿಂಗ. <laughs> ಹಾಂ ಮಾಡು. ಹೆಂಗಿದೆ? ಸೂಪರಾ? ಹೆಂಗಿದೆ ಮಾ ಬಂಗಾರು?
ಸೂಪರ್.
ಸೂಪರ್ ಆಗಿದೆಯಾ? Tasty tasty. ಹೇಳಿ.
ಈವ್ನಿಂಗೆ ನಾನು ಕೇಕ್ ಮಾಡೋಣ ಅಂತ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರು ಮತ್ತು ವೆನಿಲಾ ಎಸೆನ್ಸು, ಒಂದು ಎಗ್ಗು, ಸ್ವಲ್ಪ ಸಕ್ಕರೆ ಮತ್ತು ಮೈದಾನ ತೊಗೊಂಡಿದ್ದೀನಿ. ಹಾಲು ಮತ್ತು ಆಯಿಲ್ನ ತೊಗೊಂಡಿದ್ದೀನಿ, ಬಟ್ ಇಲ್ಲಿ ತೋರ್ಸೋಕ್ಕಾಗಿಲ್ಲ. ನಾನು ಡೈರೆಕ್ಟಾಗಿ ಮಿಕ್ಸಿಗೆ ಹಾಕೋಂತ ಇದ್ದೀನಲ್ವ, ಆವಾಗ ತೋರಿಸಿದ್ದೀನಿ. ಇವಾಗ ನಾನು ಜರಡಿ ಹಿಡ್ಕೊತಾ ಇದ್ದೀನಿ ಮೈದಾನ, ಇಲ್ಲಾಂದರೆ ಅದರಲ್ಲಿ ಹಿಟ್ಟದು ಉಂಡೆಗಳೇನಾದ್ರು ಇದ್ದರೆ ನೀಟಾಗಿ ಜರಡಿ ಹಿಡ್ಕೊಂಡ್ರೆ ನೀಟಾಗಿ ಕೇಕ್ ಬರುತ್ತೆ ಅಂತ ಜರಡಿ ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ಒಂದು spoon baking soda, sorry, baking powder ತೊಗೊಂಡಿದ್ದೀನಿ. ಕಾಲು ಸ್ಪೂನ್ಗಿಂತ ಒಂಚೂರು ಜಾಸ್ತಿ ಬೇಕಿಂಗ್ ಸೋಡಾನ ತೊಗೊಂಡಿದ್ದೀನಿ. ಇವಾಗ ನೋಡಿರಿ, ನೀಟಾಗಿ ಜರಡಿ ಇಟ್ಕೊಂಡಿನಿ. ನಾನು ಮಿಕ್ಸಿಯಲ್ಲಿ ಹೇಗೆ ಕೇಕ್ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಮಿಕ್ಸಿ ಜಾರ್ಗೆ ಸಕ್ಕರೆ ಮತ್ತು ಒಂದು ಮೊಟ್ಟೆ, ಸ್ವಲ್ಪ ಹಾಲು ಮತ್ತು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ನೋಡಿರಿ. ಅದು ಒಂಥರ ಕ್ರೀಮ್ ಥರ ಆಗಬೇಕು. ಹಂಗೆ ಅಲ್ಲಿವರೆಗೂ ಏನು ಜಾಸ್ತಿ ಏನಿಲ್ಲ, ಒಂದು 2 ನಿಮಿಷ ತಿರುಗಿಸಿದ್ರೆ ಸಾಕು. ನೋಡಿರಿ, ಇವಾಗ ನಿಮಗೊಂದು ಕ್ರೀಮ್ ಥರ ಕಾಣಿಸ್ತದ, ಆ ಟೆಕ್ಸ್ಚರ್ ಬಂದಿರ್ತದ. ಇವಾಗಂತೂ ಅದಕ್ಕೆ ಒಂದು 8ರಿಂದ 10 ಡ್ರಾಪ್ ನಾನು ವೆನಿಲಾ ಎಸೆನ್ಸ್ನ ಹಾಕೊಲತ್ತೀನಿ ಫ್ಲೇವರ್ಗೋಸ್ಕರ. ನೀವು ಏಲಕ್ಕಿ ಪುಡಿನೂ ಸೇರಿಸ್ಕೋಬೋದು. ಈ ಫ್ಲೇವರ್ ನಿಮ್ಗೆ ಬೇಕ್ರಿಯಲ್ಲಿ ಹೆಂಗಿರ್ತದ ಹಾಗೆ ಬರ್ತದೆ. ಮತ್ತು ನಾನು ಇವಾಗ ಅದೇನು ಜರಡಿ ಇಟ್ಕೊಂಡಿದ್ನಲ್ಲ ಹಿಟ್ಟು ಸೋಡಾ ಎಲ್ಲ, ಅದನ್ನು ಹಾಕ್ಕೊಂಡು ಅದನ್ನು ಒಂದು ರೌಂಡು ತಿರುಗಿಸ್ಕೊತೀನಿ. ಇವಾಗ ನಾನೊಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಅದನ್ನು ಸ್ಪ್ರೆಡ್ ಮಾಡ್ಕೊಲತ್ತೀನಿ. ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಅದನ್ನು ಡಸ್ಟ್ ಮಾಡ್ಕೊತೀನಿ. ನಾವು ಕೇಕ್ ಆಚೆ ತೆಗೆಯುವಾಗ ನೀಟಾಗಿ ಬರ್ತದಂತ ಮಾಡ್ಕೊಳತ್ತೀನಿ. ನೀವು ಕೆಳಗಡೆ ಬಟರ್ ಪೇಪರ್ ಕೂಡ ಹಾಕೋಬೋದು, ನನ್ನ ಹತ್ರ ಇರಲಿಲ್ಲ, ನಾನು ಹಾಗಾಗಿ ಈ ಥರ ಮಾಡ್ಕೊಳತ್ತೀನಿ. ಕೇಕ್ ಬ್ಯಾಟರ್ ನೋಡ್ರಿ, ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಒಳಗಿರಬೇಕು. ನಾನೇನು ತೋರಿಸ್ತಾ ಇದ್ದೀನಲ್ಲ ಅದು ಕೆಳಗಡೆ ಬೀಳುವಾಗ ಈ ಥರ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಈ ಥರ ಇದ್ದರೆ ನಿಮ್ಮ ಕೇಕ್ ಪರ್ಫೆಕ್ಟಾಗಿ ಬರ್ತದೆ. ಇವಾಗ ನೋಡ್ರಿ, ಬ್ಯಾಟರ್ನೆಲ್ಲ ಹಾಕ್ಕೊಂಡು ನಾ ಕುಕ್ಕರ್ನಾಗ ಇಟ್ಕೊಂಡೀನಿ. ಸ್ವಲ್ಪ ಗ್ಯಾಪ್ ಇರಬೇಕು ಸೈಡಿಗೆ. ಇವಾಗ ಲಿಡ್ನ ಮುಚ್ತಾ ಇದ್ದೀನಿ, ಅದಕ್ಕೆ ರಬ್ಬರ್ನ ಹಾಕಿಲ್ಲ ನಾನು, ಹಾಗೆ ಮುಚ್ತಾ ಇದ್ದೀನಿ. ಇವಾಗ ನಾನು 35 to 40 ಮಿನಿಟ್ಸ್ನ ಇದನ್ನು ಬೇಕ್ ಮಾಡ್ಲಿಕ್ಕೆ ಇಡ್ಲತ್ತೀನಿ. ಹಾಗೆ ಈ ಕಡೆ ಅದು ಬೇಕ್ ಆಗೋವರೆಗೂ ರೊಟ್ಟಿನ ಮಾಡ್ಕೊಳ್ಳೋಣ ನೈಟಿಗೆ ಅಂತ ಮಾಡ್ಕೊಳತ್ತೀನಿ. ರೊಟ್ಟಿ ಯಾರು ಹೊಸದಾಗಿ ಮಾಡ್ಲತ್ತೀರಿ ಅವರಿಗೊಂದು ಟಿಪ್ಸ್ ಹೇಳ್ತೀನಿ ರೀ. ಯಾಕಂದ್ರೆ ರೊಟ್ಟಿ ಒಂದೊಂದು ಸತಿ ಹಾಕೋ ಟೈಮಿಗೆ ಹರಿದು ಬಿಡ್ತವೆ, ಕೆಲವೊಬ್ರಿಗೆ ಹಾಕ್ಲಕ್ಕೆ ಪರ್ಫೆಕ್ಟಾಗಿ ಬರೋಂಗಿಲ್ಲ. ಅಂಥವ್ರು ಏನು ಮಾಡ್ಬೇಕಂದ್ರೆ ಒಂದು ಹಿಂಗೆ ರೊಟ್ಟಿ ತೊಗೊಂಡು ಅದಕ್ಕೆ ನಾವು ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ ಆ ರೊಟ್ಟಿನ ಹಿಂಗೆ ಹಚ್ಕೊಂಡು ತೊಗೊಂಡು ಅದನ್ನು ಹೆಂಚು ಮೇಲೆ ಹಾಕ್ಕೊಂಡ್ರೆ ನೀಟಾಗಿ ಪರ್ಫೆಕ್ಟಾಗಿ ಬರ್ತದೆ ನೋಡಿರಿ. ಯಾರಾಗಿ ಹೊಸದಾಗೆಲ್ಲ ಮಾಡ್ಲತ್ತೀರಿ ಅವ್ರಿಗೆ ಇದು ಈ ಟಿಪ್ಸ್ ಯೂಸ್ ಆಗಲಿ ಅಂತ ಹೇಳತ್ತೀನಿ. ನಾನು ಆ ಕಡೆ ರೊಟ್ಟಿ ಮಾಡೋಷ್ಟೊತ್ತಿಗೆ ಈ ಕಡೆ ನಮ್ಮ ಕೇಕ್ ರೆಡಿ ಆಗ್ಯದ ನೋಡ್ರಿ. ಓಪನ್ ಮಾಡ್ಲತ್ತೀನಿ, ಇನ್ನೂ ಬಿಸಿ ಅದ. ಬಟ್ ಇವಾಗ ಒಂದು ಚಾಕು ಮಧ್ಯದಾಗ ಹಾಕಿ ತೆಗೆದ್ರೆ ಅದಕ್ಕೆ ಅಂಟ್ಕೋಬಾರ್ದು ನೋಡ್ರಿ. ಅಂದ್ರೆ ನಮ್ಮ ಕೇಕ್ ಪರ್ಫೆಕ್ಟಾಗಿ ಬೆಂದದ ಅಂತ ಅರ್ಥ.
ಹುಳಿ ಹುಳಿ ಆಗೈತಾ?
W
ಹುಳಿ ಐತಾ?
ಹ್ಞೂ.
ತಿನ್.
ಕಚ್ಚಮ್ಮ.
ಕಚ್ಚಬೇಕು, ಕಚ್ಚು.
ಹ್ಞೂ, ಚೆನ್ನಾಗಿ ಕಚ್ಚು.
ಹೆಂಗೈತೆ?
ಹಾಂ, ಹಾಂ ಮಾಡು.
ಹುಳಿ ಇದ್ದಂಗೆ ಕಾಣ್ತದ. ಹೆಂಗೆ ಮಾಡ್ತ ಮುಖ?
ಹಾಂ, ಹುಳಿ ಇಲ್ಲ. ಹಾಂ.
ಸ್ವೀಟ್ ಅದ. ಏ ತಿನ್ಮ, ಕಚ್ಚು.
ಹಾಂ ಮಾಡು.
ಹ್ಞೂ.
N
ಹಾಕ್ತೀನಿ ಹಾಕ್ತೀನಿ. ನಾ ತಿಂತೀನಿ ಬಾ.
ತಿನ್ ತಿನ್ನ.
ತಿನ್ನು, ಹೋಗೋಣ ಆಚೆ ಜಲ್ದಿ. ಕೊಡು.
ನೀ ತಿನ್ನಂತ ಬ್ಯಾಡ ಅಂತ ಬಿಡ, ನೀನು ಎದಕ್ಕೆ ಫೋರ್ಸ್ ಮಾಡ್ತಿ?
ಕೊಡು ಇಲ್ಲಿ.
ಫೋರ್ಸ್ ಮಾಡಬಾರ್ದು.
ಹ್ಞೂ, ಹಾಂ ಹಾಂ ಮಾಡು. ಸೂಪರ. ನಾ ತಿನ್ನಿಸ್ತೀನಿ.
ಅಕ್ಕಿ ತಿನ್ನಿಸ್ತಾ ಅಂತ.
ನಾ ತಿನ್ನಿಸ್ತೀನಿ. ಬೀಜ ಐತೆ ನುಂಗ್ಬಾರ್ದು. ತಿನ್ನು.
ಸರಿ, ನಾನು ನೋಡ್ತೀನಿ ಒಂದು ಹೆಂಗೈತೆ. ಹೆಂಗ ತಿಂದು ನೋಡಿ ತೊಗೊಂಬಂದಿದೆ ಏನು ಹಾಗೆ ತೊಗೊಂಬಂದಿದೆ? ಹುಳಿ ಇರ್ತಾವ.
ಚೆನ್ನಾಗಿ ಬಿಡಲ್ಲ, ತಿಂದಿದ್ದೀನಿ.
ಹುಳಿ ಯಾವ? ಹ್ಞೂ, ಚೆನ್ನಾಗವ.
ತಿನ್ಮ, ಚೆನ್ನಾಗೈತೆ.
ನಾ ರೊಟ್ಟಿ ಮತ್ತು ಕೇಕ್ ಮಾಡೋಷ್ಟೊತ್ತಿಗೆ ಒಂದು 5:30 ಆಗಿತ್ತು ನೋಡ್ರಿ. ನಮ್ಮ ಹಸ್ಬೆಂಡ್ನು ಬಂದರು. ನೀಲ್ದ ಹಣ್ಣು ತೊಗೊಂಬಂದಿರು. ನಮ್ಮ ಕಡೆ ನೀಲ್ದ ಹಣ್ಣು ಅಂತಾರೆ, ಈ ಕಡೆ ನೇರಳೆ ಹಣ್ಣು ಅಂತಾರೆ. ಅದಕ್ಕೆ ಫಸ್ಟ್ ನಮ್ಮ ಚಿನ್ನಿಗೆ ತಿನ್ನಿಸ್ತಾಯಿದ್ರು. ನೇರಳೆ ಹಣ್ಣೆಲ್ಲ ತಿಂದ್ಬಿಟ್ಟು ಸ್ವಲ್ಪ ಹಾಗೆ ವಾಕಿಂಗ್ ಹೋಗೋಣ ಅಂತ ಹೋಗಿದ್ದೇವೆ. ಮೋಡನೂ ಆಗಿತ್ತು ನೋಡ್ರಿ, ಜಾಸ್ತಿ ಮಳೆ ಬರೋ ಥರನೇ ಇತ್ತು. ಬಂದುಬಿಟ್ಟು ಮತ್ತು ನಮ್ಮ ಕೇಕ್ ಅಲ್ಲಿವರೆಗೂ ಆರಿತ್ತು ನೀಟಾಗಿ. ಅದಕ್ಕೆ ತೆಗೆದು ನೋಡೋಣ ಅಂತ ತೆಗಿಲತ್ತೀನಿ ನೋಡ್ರಿ, ಎಷ್ಟು ನೀಟಾಗಿ ಬಂದದ ಮತ್ತು ಎಷ್ಟು ಮೆತ್ತಗೆ ಸ್ಪಾಂಜಿಯಾಗಿ ಬಂದದ. ನಾನಿವತ್ತು ಸ್ಪಾಂಜ್ ಕೇಕೆ ಮಾಡಿರೋದು. ಇವಾಗ ನೋಡ್ರಿ, ನಮ್ಮ ಚಿನ್ನಿ ಕೈಲೇ ಕೇಕ್ ಕಟ್ ಮಾಡಿಸ್ಲತ್ತೀವಿ. ಯಾಕೆ ಕೇಕ್ ಕಟ್ ಮಾಡಿಸ್ಲತ್ತೀವಿ ಅಂದ್ರೆ, ನಾವು 1000 subscribers ಆಗಿದ್ದಾರೆ, ಹಾಗಾಗಿ ಈ ಕೇಕ್ನ ಅವ್ರಿಗೆ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಈ ಕೇಕ್ ತುಂಬ ಸಿಂಪಲ್ ಇರ್ಬೋದು ರೀ, ಆದರೆ ತುಂಬ ಪ್ರೀತಿನಿಂದ ಮಾಡೀನಿ ನಿಮಗೋಸ್ಕರ ಅಂತ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ. ನಾನು ಇಷ್ಟು ಬೇಗ 1000 subscribers ಆಗ್ತಾರಂತ ಅಂದ್ಕೊಂಡೇ ಇರಲಿಲ್ಲ.
ಹೆಂಗಾಗಿದೆ ಅಮ್ಮ?
Super.
ಸೂಪರಾ? Thank you ಹೇಳು. Thank you all.
Thank you. Bye.
ಪ್ರೀತಿಯಿಂದ ಮಾಡಿರೋದು ಯಾವುದಕ್ಕೂ ಬೆಲೆ ಕಟ್ಲಕ್ಕಾಗಲ್ಲಲ್ರಿ, ಹಾಗಾಗಿ ಭಾಳ ಪ್ರೀತಿನಿಂದ ಮಾಡೀನಿ. ನೀವು ಇದನ್ನು ಅಕ್ಸೆಪ್ಟ್ ಮಾಡ್ಕೋತೀರಂತ ಅಂದ್ಕೊಂಡೀನಿ. ಮತ್ತು ಕ್ರೀಮ್ ಎಲ್ಲ ಮಾಡೋಣ ಅಂದ್ಕೊಂಡ್ರೆ, ಬಟ್ ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡ್ ಬಂದುಬಿಟ್ರು, ಆಗಲೇ ಇಲ್ಲ ನೋಡ್ರಿ. ಅಡುಗೆ ಅದು ಮಾಡೋದು ಅದೇ ಆಗೋಯ್ತು. ನೀವೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಂತ ನನಗೂ ಈ ಖುಷಿನ ನಾವು ಸೆಲೆಬ್ರೇಟ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಯದ ನೋಡ್ರಿ. ಈ ಒಂದು ಖುಷಿಯಲ್ಲಿ ನೀವು ಭಾಗಿಯಾಗಿರಂತ ಅಂದ್ಕೊಂಡೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಎಷ್ಟು thanks ಹೇಳಿದ್ರು ಸಾಕಾಗಲ್ಲ ನೋಡ್ರಿ, ಅಷ್ಟು ಖುಷಿ ಅಂತೂ ಆಗ್ಲತ್ತದ. ಅದು ನಿಮ್ಮಿಂದ ನಾನು ಇಷ್ಟು ಖುಷಿಯಾಗಿದ್ದೀನಿ. ಮತ್ತು ಯಾರೆಲ್ಲ ನನ್ನ ಕಮೆಂಟ್ ಮಾಡ್ತೀರಿ ಅವರಿಗೆಲ್ಲ ಆದಷ್ಟು ರಿಪ್ಲೈ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ನೋಡ್ರಿ. ಆಲ್ಮೋಸ್ಟ್ ರಿಪ್ಲೈ ಮಾಡೇ ಮಾಡ್ತೀನಿ ನಾನು. ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ, ನಮ್ಮನ್ನ ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ ನೋಡಿರಿ.